ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ. ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಐವತ್ತ್ಮೂರು, ಎರಡು ಇಂಟು ಮೂರು ಇಂಟು ಐದು ಮತ್ತು ಐದು ಇಂಟು ಮೂರು ಇಂಟು ಏಳು ರ ಲ ಸ ಅ ಲಘುತ್ತಮ ಸಾಮಾನ್ಯ ಅಪವರ್ತನ ಕಂಡುಹಿಡಿಬೇಕು. ಉತ್ತರ ಎ ಎರಡು ಇಂಟು ಮೂರು ಇಂಟು ಐದು ಇಂಟು ಏಳು, ಉತ್ತರ ಬಿ ಎರಡು ಇಂಟು ಏಳು, ಉತ್ತರ ಸಿ ಮೂರು ಇಂಟು ಐದು, ಉತ್ತರ ಡಿ ಮೂವತ್ತು. ಸೊ ಐವತ್ತ್ಮೂರನೇ ಕ್ವಶನ್ನು ಎರಡು ಇಂಟು ಮೂರು ಇಂಟು ಐದು ಎ ಅಂತ ಇಟ್ಕೊಳ್ಳೋಣ. ಎನಲ್ಲಿ ಸೊ ವರ್ಗ ಅಂದರೆ ಎರಡರ ವರ್ಗ ಎಷ್ಟು? ಎರಡರ ವರ್ಗ ಒಂದು. ಇದನ್ನು ಬಿ ಅಂತ ಇಟ್ಕೊಳ್ಳೋಣ. ಬಿನಲ್ಲಿ ಎರಡರ ವರ್ಗ ಇದೆಯಾ? ಇಲ್ಲ, ಎರಡರ ವರ್ಗ ಇಲ್ಲವೇ ಇಲ್ಲ. ಓಕೆ, ಸೊ ಹಾಗಾದರೆ ದೊಡ್ಡದು ಯಾವ್ದು ಕನ್ಸಿಡರ್ ಮಾಡಬೇಕು ನಾವು, ಯಾವುದನ್ನು ಕನ್ ತೊಗೊಳ್ಬೇಕಂತ ಹೇಳಿದ್ರೆ ಎರಡರ ವರ್ಗ ಒಂದು, ಗೊತ್ತಾಯ್ತಲ್ಲ? ಸೊ ಇದೆರಡರಿಂದ ನಾವು ಎರಡರ ಒನ್ ವರ್ಗ ಒಂದನ್ನು ತಗೋತೀವಿ. ನೆಕ್ಸ್ಟ್ ಬರೋಣ ಎ. ಎನಲ್ಲಿ ಮೂರರ ವರ್ಗ ಒಂದು, ಬಿನಲ್ಲಿ ಮೂರರ ವರ್ಗ ಒಂದು. ಹಾಗಾದರೆ ಯಾವುದನ್ನು ಕಾಮನಾಗಿ ತಗೋಬೇಕು? ಮೂರರ ವರ್ಗ ಒಂದು. ಈಗ ನೆಕ್ಸ್ಟ್ ಎಗೆ ಬರೋಣ. ಎನಲ್ಲಿ ಐದರ ವರ್ಗ ಒಂದು, ಬಿನಲ್ಲಿ ಐದರ ವರ್ಗ ಒಂದು. ಹಾಗಾದರೆ ಐದರ ವರ್ಗ ಒಂದು ಅಂತ ತಗೊಳ್ಬೇಕು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಎನಲ್ಲಿ ಏಳಿದೆಯಾ? ಇಲ್ಲ, ಏಳರ ವರ್ಗ ಸೊನ್ನೆ, ಏನೂ ಇಲ್ಲ ಅದಕ್ಕೆ. ಸೊ ನೆಕ್ಸ್ಟು ಬಿನಲ್ಲಿ ಏಳರ ವರ್ಗ ಇದೆಯಾ? ಇದೆ. ಸೊ ಹಾಗಾದರೆ ನಾವು ಯಾವುದನ್ನು ತಗೊಳ್ಬೇಕು? ಏಳರ ವರ್ಗ ಒಂದನ್ನು ತಗೋಬೇಕು. ಇವಾಗ ನಮ್ಮ ಉತ್ತರ ಏನು? ಎರಡು ಇಂಟು ಮೂರು ಇಂಟು ಐದು ಮತ್ತು ಐದು ಇಂಟು ಮೂರು ಇಂಟು ಏಳರ ಲ.ಸಾ.ಅ. ಲ.ಸಾ.ಅ ಲಘುತ್ತಮ ಸಾಮಾನ್ಯ ಅಪವರ್ತನ ಈಕ್ವಲ್ ಟು ಎರಡರ ವರ್ಗ ಒಂದು ಇಂಟು ಮೂರರ ವರ್ಗ ಒಂದು ಇಂಟು ಐದರ ಅದರದ್ದು ಮ ಎಷ್ಟು ಒಂದು ಏಳು ಒಂದು, ಗೊತ್ತಾಯ್ತಲ್ಲ? ಸೊ ಇದು ಎರಡು ಇಂಟು ಮೂರು ಇಂಟು ಐದು ಇಂಟು ಏಳು. ಅಲ್ಲಿಗೆ ಲಾಸ ಸರಿಯಾದ ಉತ್ತರ ಎ, ಎರಡು ಇಂಟು ಮೂರು ಇಂಟು ಐದು ಇಂಟು ಏಳು. ಸೊ ಸರಿಯಾದ ಉತ್ತರ ಎ. ಸರಿಯಾದ ಉತ್ತರ ಉತ್ತರ ಎ. ಸೊ ಎರಡು ಇಂಟು ಮೂರು ಇಂಟು ಐದು ಇಂಟು ಏಳು. ಓಕೆ, ನಮಸ್ತೆ, ಧನ್ಯವಾದಗಳು.